ನಗರದ ಬಿಜೆಪಿ ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೂ ಬಿಜೆಪಿ ಕಾರ್ಯಕರ್ತರು ಮೆರವಣಿಗೆ ತೆರಳಿ ಪ್ರತಿಭಟನೆ ನಡೆಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದ ರಾಮ ಜನ್ಮಭೂಮಿ ಹೋರಾಟ ವೇಳೆ ದಾಖಲಾಗಿದ್ದ ಹಳೆ ಪ್ರಕರಣದಲ್ಲಿ ಕಳೆದ ವಾರ ಬಂಧಿಸಲ್ಪಟ್ಟ ಶ್ರೀಕಾಂತ್ ಪೂಜಾರಿಯವರನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ಬಿಜೆಪಿ ಕಾರ್ಯಕರ್ತರು ಒತ್ತಾಯಿಸಿ ಮೆರವಣಿಗೆ ತೆರಳಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ರಾಜ್ಯದೆಲ್ಲೆಡೆ ಬಿಜೆಪಿ ಕರೆ ನೀಡಿರುವ ಪ್ರತಿಭಟನೆಗೆ ಜಿಲ್ಲಾ ಕೇಂದ್ರದಲ್ಲೂ ನಡೆದಿದ್ದು, ತಕ್ಷಣ ಶ್ರೀಕಾಂತ್ ಪೂಜಾರಿಯನ್ನು ಬಿಡುಗಡೆಗೊಳಿಸಲು ಒತ್ತಾಯಿಸಲಾಗಿದೆ. ಪ್ರತಿಭಟನೆಯಲ್ಲಿ ಭಾಗಿಯಾದ ಬಿಜೆಪಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಇದೇ ರೀತಿ ಹಿಂದೂಗಳ ಮೇಲೆ ಪ್ರಹಾರ ನಡೆಸಿದರೆ ರಾಮನ ಅವಕೃಪೆಗೆ ಒಳಗಾಗುತ್ತೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂಗಳ ಮೇಲೆ ಇದೇ ರೀತಿ ದಬ್ಬಾಳಿಕೆ ಮುಂದುವರಿಸಿದರೆ ಉಗ್ರ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ.
ಸೀಟನ್ನು ಕಳೆದ ಬಾರಿ ನಾವು ಗೆದ್ದಿದ್ದೀವಿ. ಈ ಸಲನೂ ಸಹ ನಾವು ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ಲಕ್ಕೆ ನೀವು ನಮಗೆ ದಾರಿ ಮಾಡಿಕೊಡ್ತಾ ಇದ್ದೀರಿ. ಆ ಮುಖಾಂತರ ನಿಮ್ಮ ರಾಜ್ಯದ ಭ್ರಷ್ಟ ಸರ್ಕಾರಕ್ಕೆ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಹಿಂದೂ ಕಾರ್ಯಕರ್ತರ ಬಗ್ಗೆ, ಹಿಂದೂ ಮುಖಂಡರ ಬಗ್ಗೆ ತಾವು ಈ ರೀತಿಯಾದಂಥ ಕ್ರಮವನ್ನು ಕೈಗೊಂಡ್ರೆ ರಾಜ್ಯದ ಎಲ್ಲೆಡೆ ಉಗ್ರವಾದ ಪ್ರತಿಭಟನೆಯನ್ನು ಮಾಡಿ ಅದನ್ನು ನಾವು ನೇರವಾದ ಹೊಣೆಯನ್ನು ತಾವು ಅನುಭವಿಸಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಇದೇ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡ ಬೆಳವಾಡಿ ರವೀಂದ್ರ ಅವರು, ಸಿದ್ದರಾಮಯ್ಯ ಯಾವ ಧೋರಣೆ ಅನುಸರಿಸುತ್ತಿದ್ದೀರಾ? ಮುಸ್ಲಿಮರ ಬಗ್ಗೆ ನಿಮ್ಮ ನಿಲುವೇ ಬೇರೆ. ರಾಮ ಮಂದಿರ ಕಟ್ಟಲು ದುಡ್ಡು ಕೊಡಲ್ಲ ಎನ್ನುವ ನೀವು ಧರ್ಮ ವಿರೋಧಿ. ನಿಮಗೇಕೆ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಏಕೆ ಕೊಡಬೇಕು ಎಂದು ಬೆಳವಾಡಿ ರವೀಂದ್ರ ಅವರು ವಾಗ್ದಾಳಿ ನಡೆಸಿದ್ದಾರೆ.
ರಾಮನ ವಿರುದ್ಧ, ಅಯೋಧ್ಯ ಪುರುಷೋತ್ತಮ ರಾಮಚಂದ್ರರ ಅಸ್ಮಿತೆಯ ವಿರುದ್ಧ ಮೂವತ್ತ ಒಂದು ವರ್ಷಗಳ ಹಿಂದೆ ಕರಸೇವೆಗೆ ಹೊರಟಂತಹ ಏನು ಹುಬ್ಬಳ್ಳಿಯಲ್ಲಿ ಅವತ್ತು ಆಟೋ ಡ್ರೈವರ್ ಆಗಿದ್ದಂತಹ ಶ್ರೀಕಾಂತ್ ಪೂಜಾರಿಯವರನ್ನು ಹೋರಾಟಕ್ಕೆ ಮುಂದಡಿಯನ್ನಿಟ್ಟದ್ದವರು, ಅವರನ್ನು ಇವತ್ತು ಮೂವತ್ತೊಂದು ವರ್ಷಗಳ ನಂತರ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದರೆ ಹಿಂದೂ ವಿರೋಧಿ ಸರ್ಕಾರ, ಭ್ರಷ್ಟಾಚಾರಿಗಳನ್ನು ಪೋಷಣೆ ಮಾಡುವಂತಹ ಸರ್ಕಾರ. ಇಂತಹ ಸರ್ಕಾರ ತನ್ನ ಅಭಿಪ್ರಾಯವನ್ನು ಅರೆಸ್ಟ್ ಮಾಡುವ ಮೂಲಕ ತಿಳಿಸಿದೆ. ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನು ಕೇಳ್ತೇನೆ, ರಾಮ ಮಂದಿರ ಏನು ಮಾಡಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ನಿಧಿ ಸಂಗ್ರಹಕ್ಕೆ ಒಂದು ಪೈಸೆನೂ ಕೊಡೋದಿಲ್ಲ ಅಂತ ಹೇಳಿದಂತಹ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ನನ್ನನ್ನು ರಾಮ ಮಂದಿರದ ಉದ್ಘಾಟನೆಗೆ, ಪ್ರಾಣ ಪ್ರತಿಷ್ಠಾಪನೆಯ ಉದ್ಘಾಟನೆಗೆ ಕರೆದಿಲ್ಲ ಅಂತ ಹೇಳಲಿಕ್ಕೆ ಯಾವ ನೈತಿಕತೆ ಇದೆ? ಈ ನೈತಿಕತೆ ನಿಮ್ಗೇನಾದರೂ ಇದ್ದರೆ ಜನರ ಸಾರಿಯನ್ನು ಕೇಳಬೇಕು, ಜನರ ಮುಂದೆ ಹೋಗಿ ಹಾಗೂ ಶ್ರೀರಾಮ ಪ್ರಭು ಶ್ರೀರಾಮಚಂದ್ರರನ್ನು ನೀವು ಕೈ ಮುಗಿದು ಬೇಡ್ಕೊಂಡು ನನ್ನ ತಪ್ಪಾಗಿದೆ ಅಂತ ಹೇಳಿ ಇವತ್ತು ಅವರ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ಅಂತ ಹೇಳ್ತಾ, ಆ ಕಾರಣಕ್ಕೋಸ್ಕರನೇ ಇವತ್ತು Chikmagalur ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಈ ಪ್ರತಿಭಟನೆ ಸಾಂಕೇತಿಕವಾಗಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಏನಾದರೂ ಹಿಂದೂ ಸಮಾಜದ ವಿರುದ್ಧ ಅಥವಾ ಪ್ರಭು ಶ್ರೀರಾಮಚಂದ್ರರ ವಿರುದ್ಧ ಏನಾದರೂ ನೀವು ಸರ್ಕಾರವಾಗಲಿ ಕಾಂಗ್ರೆಸ್ನವರಾಗಲಿ ಯಾರೋ ಆಗಲಿ ನೀವೇನಾದರೂ ವಿರುದ್ಧವಾಗಿ ಮಾತಾಡಿದರೆ ನಿಮ್ಮ ವಿರುದ್ಧ ಜನರು ಜಾಗೃತಿಯನ್ನು ಮೂಡಿಸಿದ್ದಾರೆ, ಜನರು ಜಾಗೃತಿಯನ್ನು ಹೊಂದಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿದ್ದಂತಹ ಫಾರೂಕ್ ಅಬ್ದುಲ್ಲಾ ಅವತ್ತು ರಾಮ ಮಂದಿರ ಅಥವಾ ರಾಮ ಇಲ್ವೇ ಇಲ್ಲ ಸುಳ್ಳು ಅಂತ ಹೇಳಿದ್ರು. ಇವತ್ತು ಅವರೇ ಹೇಳ್ತಾರೆ, ಜಗತ್ತಿಗೆ ಆಗುವಂತಹ ಸಲ್ಲುವಂತಹ ಒಬ್ಬ ದೇವರು ಅಂತ ಯಾರಾದ್ರಿದ್ರೆ ಅದು ಶ್ರೀರಾಮಚಂದ್ರ ಅಂತ. ಈ ರೀತಿಯ ಬುದ್ಧಿಯನ್ನ ರಾಮಚಂದ್ರ ಶ್ರೀರಾಮಚಂದ್ರರು ನಿಮಗೆ ಕೊಡ್ಲಿ ಅಂತ ಹೇಳ್ತಾ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.